ನೋಡಿ, ಅವ್ರು ಎಷ್ಟು ಪ್ರೀತಿಯಿಂದ ಹೇಳ್ತಿದ್ದಾರೆ, ಎಲ್ಲಿ ಟೈಗರ್ ಎಲ್ಲಿ ಕಾಕ್ರೋಚ್ ಅಂತ ಎಷ್ಟು ಪ್ರೀತಿಯಿಂದ ಹೇಳ್ತಿದ್ದಾರೆ.
ನನಗೆ ನಾ ಇನ್ನೊಂದು ಏ ಅವ್ರು ಹಂಗ ಹೇಳ್ತಾರೆ, ಬಟ್ ನನಗೆ ತುಂಬಾ ನಾನು ಆಕ್ಚುಲಿ ಇವ್ರ ಫ್ಯಾನ್, ನಿಜ ಹೇಳ್ಬೇಕು.
ಏ ಅಣ್ಣ, ಇಲ್ಲ.
ಇಲ್ಲ ಇಲ್ಲ, ನಾನು ಎಷ್ಟೊಂದ್ಸಲ ಇವ್ರು ಗೊತ್ತಾ, ಕೆಲವು ಡೈಲಾಗ್ಸ್ ಆಮೇಲೆ ಪದಗಳು ಕೆಲವೆಲ್ಲ ಸಿ ಅದು ನೆಗೆಟಿವ್ ಆಗಿ ಹೋಗ್ಬೋದು, ಅಥವಾ ಅವ್ರಿಗೆ ಇಲ್ಲ ಇದು ಟ್ರಾಲ್ ಮಾಡ್ಬಿಡ್ತಾರೆ ಅಥವಾ ಇದು ನೆಗೆಟಿವ್. ಬಟ್ ಇವ್ರು ಕೆಲವು ಹೇಳ್ತಾರಲ್ಲ, ಕೆಲವು ಮಾತುಗಳು ಎಷ್ಟು ಅರ್ಥ ಇರುತ್ತೆ ಅಂದ್ರೆ
Yes, and on spot
on spot creativity ಇದೆ ಗೊತ್ತಾ. ಅಂಡ್ ನನಗೆ ಇವರು ಇವರೇ ಕ್ರಿಯೇಟ್ ಮಾಡ್ತಾರೆ.
spontaneous ಆಗಿ ಮಾತಾಡ್ತಾರಲ್ಲ.
ಪ್ಯಾಂಟ್ ಒಂದು ಮೊನ್ನೆ ಯಾವ್ದೋ ಒಂದು ಹಾಕಿದ್ರು, ಅದು ಫುಲ್ ಇವರೇ ಪೇಂಟ್ ಮಾಡಿರೋದು ಅದೆಲ್ಲ. ಅಂಡ್ ಅದ್ಭುತವಾದ ಒಂದು ಟೈಮಿಂಗ್ ಇರುವಂತ ನಟ ಇವರು. ನಾ ಸುಮ್ ಸುಳ್ಳು ಹೇಳ್ತಿಲ್ಲ.
ಹ್ಮ್
ಈಗ ನನ್ನ ಆಕ್ಟಿಂಗ್ ಓಕೆ ಒಪ್ಕೊಂಡಿದ್ದಾರೆ, ಅದು ಬೇರೆ ತರ. ಬಟ್ ಇವರು ಟು ಬಿ ಫ್ರಾಂಕ್ ಅಂದ್ರೆ ನೀವು ಹೇಳಿದಿರೋ ಎಲ್ಲೋ ಗೊತ್ತಿಲ್ಲ, ಒಬ್ಬ ಟೋಟಲ್ ಸಬ್ಜೆಕ್ಟ್ ಇವರು ಇಡೀ ಸಿನಿಮಾ ಒಂದು ಎರಡು ಎರಡೂವರೆ ಅವರ್ ಇವರೊಬ್ಬರು ಇವರೊಬ್ಬರು ಹ್ಯಾಂಡಲ್ ಮಾಡೋಷ್ಟು ಕೆಪಾಸಿಟಿ ಇರುವಂತ ಒಬ್ಬ ಆಕ್ಟರ್ ಇವರು.
Thank you.
ಸುಳ್ಳು ಹೇಳ್ತಿಲ್ಲ. ಅಂದ್ರೆ ಬೇರೆ ಆಕ್ಟರ್ಗಳು ಇಲ್ಲದೆ ಪರ್ಫಾರ್ಮ್ ಮಾಡಬೇಕು ಅಂದ್ರೆ ಎರಡೂವರೆ ಅವರ್ ಇವರು ಸ್ಕ್ರೀನ್ ನ ಕಣ್ಣನ್ನ ಹಂಗೆ ಹಿಡಿದಿಟ್ಕೊಳ್ಳೋ ಅಂತ ಅಷ್ಟು ಕೆಪಾಸಿಟಿ ಇರುವಂತ ಒಬ್ಬ ಆಕ್ಟರ್ ನಾನು ನೋಡಿದ್ದೀನಿ.
Thanks, thank you.
ಆ ಇದಿದೆ ಗೊತ್ತಾ, ಒಂದು ಕಮಾಂಡ್ ಇದೆ ಗೊತ್ತಾ. ಈಗ ನನ್ಗೆ ಹೇಳಿದಿರಲ್ಲ, ಅಂದ್ರೆ ನಾನು ಬಂದಾಗ ಸ್ಕ್ರೀನ್ ನಿಮ್ ಕಡೆಯಿಂದ ಕಣ್ಣು ಒಂದ್ ಒಂಚೂರು ಹೋಗಲ್ಲ ಅಂತ. But very beautiful actor. ಆ ಟೈಮಿಂಗ್ ಇರೋದಾಗ್ಲಿ, ಆಮೇಲೆ ಅಲ್ಲಿ ಕೂತ್ಕೊಂಡು ನಾವು because editing ಎಷ್ಟು ಕೂತಿದ್ವಿ ನಾವು, ಸೊ ಆ ಫೀಲ್ ಎಷ್ಟು ಅಮ್ಮ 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 ಮಾದೇವ್ ಅಮ್ಮ ಅಮ್ಮ ಮಾದೇವ ಆ ಮಾದೇವ ಸಾಯಿಸ್ಬಿಡ್ತಾನಂತಮ್ಮ, ಆ ಎಮೋಷನ್ನು ನನ್ಗೊಂದ್ ಒಂಥರ ಫೀಲ್ ಅದೇ ಎಷ್ಟು ಚೆನ್ನಾಗಿ ಮಾಡೋರೆ.
ಹ್ಮ್
ವೆರಿ ಗುಡ್ ಆಕ್ಟರ್ ನಿಜ ನನಗೆ.
Thanks ಅಣ್ಣ, thank you. ಏ, ಇದಕ್ಕೆ ಮೇಲೆ ನಾನು.
ಅಲ್ವಾ, ನಿಜ.